अयोध्या में श्री राम का हवा, कर्नाटक में हनुमान का हवा। ಈ ಬರಡಿ Nataka ಮೇ ಕಾಳನಾಯಕ್ ವಕ್ರತುಂಡ ಕಾ ಹವಾ. ಈ ಕೆಚ್ಚದೆ ವಕ್ರತುಂಡನ ವಕ್ರ ದೃಷ್ಟಿ ವೈರಿಗಳ ಮೇಲೆ ಬಿತ್ತಂದ್ರೆ ವೈರಿಗಳೇ ಸರ್ವನಾಶ ಅದೆಂದರ್ಥ. ಈ ವಕ್ರತುಂಡ ಒಲಿದು ಬಂದ ಹೆಣ್ಣುಗಳಿಗೆ ಸಕ್ಕರೆ ಸ್ವಾಮಿ, ಮುನಿದು ಕಾಡುವ ಎಮ್ಮಾರಿ ಹೆಣ್ಣುಗಳಿಗೆ ವಿಕೃತ ಕಾಮಿ. ನನ್ನ ಮನ ಕೆಡಿಸಿದ ಕಾಡಿದ ರಂಗೇಗೌಡನ ತಂಗಿ ರೇವತಿ, ನಿನ್ನ ಶೀಲ ಈ ವಕ್ರತುಂಡನಿಗೆ ಆಹುತಿ. ಬರುತ್ತೇನೆ ಬ್ಯೂಟಿ, ಆದಷ್ಟು ಬೇಗನೆ.
ನೋಟ ಎಷ್ಟೊಂದು ಚೆನ್ನಾಗಿದೆಯಲ್ಲ. ಈ ಪ್ರಕೃತಿಯ ನೋಟ ಎಷ್ಟೊಂದು ಚೆನ್ನಾಗಿದೆಯಲ್ಲ. ಹಕ್ಕಿ ಪಕ್ಷಿ ಗಾನ, ಈ ಗಾನದಲ್ಲಿ ಕೇಳ್ತಾ ಇದ್ರೆ ತುಂಬಾ ಛೇಂಕಾರ ಎನಿಸ್ತಾ ಇದೆ ನನ್ನ ಈ ಮನ. ಏನು?
ಯಾರು ನೀವು? ಮೈ ಮೇಲೆ ಕಬರ್ ಐತೆ ಇಲ್ಲ ನಿಮಗ? ಹರೇದ ಹುಡುಗರ ಕಂಡ್ರ ಹಾಯ್ಕೋತ ಹೊಕ್ಕಿರಿ.
ಯಾರು ನೀನು? ಈ ರೀತಿ ಗೂಳಿ ನುಗ್ಗಿದಾಗೆ ನುಗ್ತಾ ಇದೆಯಲ್ಲ, ನಿನಗೇನೆರಡು ಕೊಂಬು ಬಂದಿದೀಯಾ? ನಾನು ಯಾರಂತ ಗೊತ್ತಾ? ಈ ರೇವತಿ ಸುಂಟರ್ ಗಾಳಿ ಇದ್ದಾಗೆ, ಸ್ವಲ್ಪ ಸೈಡ್ ಸರ್ದ್ ನಿಲ್ಲು.
ನಾನು ಗೂಳಿ ತರ ಕಾಲು ಕೆದರಿ ಗುದ್ದಿದ ಅಂದ್ರೆ ಗೂಗಲ್ನಲ್ಲೂ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ನೀ ಏನು ಮಹಾರಾಜನ ಮಗಳೇನೆ? ಹೋಗಿ.
ಯಾರಿಗೆ ಹೇಳ್ತಾ ಇದ್ದೀ ಈ ಮಾತನ್ನ? ನಾನ್ ಯಾರಂತ ಗೊತ್ತಾ? ಈ ಊರಿಗೆ ಆಗರ್ಭ ಶ್ರೀಮಂತ ರಂಗೇಗೌಡನ ತಂಗಿ ರೇವತಿ. ಸ್ವಲ್ಪ ಖಬರ್ ಇಟ್ಕೊಂಡು ಮಾತನಾಡು.
ನೀನು ಯಾರಾದರೂ ನನಗೇನು? ಹೋಗಿ ಅಲ್ಲಿ. ರಂಗೇಗೌಡನ ತಂಗಿ ಆದ ಮಾತ್ರಕ್ಕೆ ನಿನಗೇನು ಎರಡು ಕೊಂಬ ಇರುತ್ತಾ?
ಏನು, ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಮರ್ಯಾದೆಯಲ್ಲೇ ಮಾತನಾಡ್ತಾ ಇದ್ದೀನಲ್ಲೋ, useless fellow.
Hello, excuse me, give respect and take respect. My education is university BCom in final year in Dharwad. ನಾಲ್ಕು ಅಕ್ಷರ ಕಲಿತೆ ಅಂದ ಮಾತ್ರಕ್ಕೆ ಮೈಯಲ್ಲೇ ಕೊಬ್ಬು ತುಂಬಿಕೊಳ್ಳೋದಲ್ಲ.
ನೋಡು, ಈ ರೇವತಿ ಎಂದರೆ ಬೆಂಕಿ ಇದ್ದ ಹಾಗೆ, ಮುಟ್ಟಿದ್ರೆ ಸುಟ್ಟು ಹೋಗ್ತೀಯ. ಸುಮ್ನೆ ಸುಮ್ನೆ ನನಗೆ ಶರಣಾಗಿ ನನ್ನ ಸೇವಕನಾಗು, ನಿನ್ನನ್ನು ಬಿಟ್ಟು ಬಿಡ್ತೀನಿ.
ಈ ಭರತ ಗಡಿ ಕಾಯುವ ಸೈನಿಕ ಆಗ್ತಾನೆ ಹೊರತು ಸೇವಕನಾಗಲ್ಲ. ಹಣದ ಮದದಲ್ಲಿ ಮೈಮನ ಪುಳುಕಿಸುವ ಸೊಕ್ಕಿನ ಹೆಣ್ಣೆ, ನಿನಗೆ ತಕ್ಕ ಉತ್ತರ ಕೊಡದೆ ಬಿಡಲಾರೆ.
60 ಹಳ್ಳಿ ಅರಸ, ರಾಜಕೀಯದಲ್ಲಿ ರಾಜ ಹುಲಿ ರಂಗೇಗೌಡನ ತಂಗಿಗೆ ಈ ರೀತಿ ಸೊಕ್ಕಿನಿಂದ ಮಾತನಾಡ್ತಾ ಇದ್ದಾರೆ ರಾಸ್ಕಲ್.
ನಿಮ್ಮಣ್ಣ ರಂಗೇಗೌಡ ಭಾರಿ ಗಣಂದಾರಿ, ದೊಡ್ಡ ಗಣಸೇನೆ. ಮೊನ್ನೆ ನೋಡಿದ್ದೇನೆ ಅವನ ಪೌರುಷ. ಬಡ ಜನರ ರಕ್ತವನ್ನು ಕುಡಿಯುವ ನರವ್ಯಾಘ್ರದನ.
ಈ ಬೆಂಗಳೂರು ಬೆಡಗಿ ಹಳ್ಳಿ ಹುಡುಗಿ, ಕತ್ರಿನ ಕೈಪ್ ಅಂತ ವಯಸ್ಸು, ಐಶ್ವರ್ಯ ರಾಯ್ ಅಂತ ವಯಸ್ಸು, ಇದೆಲ್ಲ ನೋಡ್ತಾ ಇದ್ರೆ ಹಾಟ್ ಗರ್ ಅಂತ ಅನ್ಸಲ್ವಾ?
ನೀನೇನು ಕತ್ರಿನೂ ಅಲ್ಲ, ಐಶ್ವರ್ಯ ರೈನೂ ಅಲ್ಲ, ಕರಿನಾನೂ ಅಲ್ಲ. ನಮ್ಮ ಊರಿಗೆ ಬಂದು ಒಕ್ಕರಿಸಿದ ಮಹಾಮಾರಿ corona. Stay home, stay safe, mask ಹಾಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಹೋಗೆ.
ಏನು ಕೊರೋನಾ ಇದೆ ಅಂತ ಹೇಳಿ ಮಾತನಾಡ್ತಾ ಇದ್ದೇನು ರಾಸ್ಕಲ್. ಈ ಹೆಣ್ಣು ಕೈ ಹಿಡಿದ್ರೆ ಕೈಲಾಸ, ಕೈ ಬಿಟ್ರೆ ವನವಾಸ.
ಅಮ್ಮಣ್ಣಿ, ಕೊರೋನಾಕ ಶ್ರೀಮಂತರು ಬಡವರಂತ ಗೊತ್ತಿಲ್ಲ. ಒಮ್ಮೆ ಬಂತು ಹತ್ತು ತಗೊಂಡು ಹೊಕ್ಕೈತೆ.
ಈ ನಿಮ್ಮ ಧೈರ್ಯ ವೈರತ್ವ ನೋಡ್ತಾ ಇದ್ರೆ ಈ ಮಾತನ್ನ ನಾನು ಎಲ್ಲೋ ಕೇಳಿದ್ದೀನಿ ಅಂತ ನಾನು ನೆನೆಸ್ತಾ ಇದೆ. ಅಂದಹಾಗೆ ನೀವು ಕಬಡ್ಡಿ ಟೀಮಿನ ಕ್ಯಾಪ್ಟನ್ ಪಡ್ಡೆ ಹೊಲೆ ಭರತಲ್ವೇನೋ?
ಹೌದು, ನನ್ನ ಬಗ್ಗೆ ನಿಮಗೆ ಹೇಗೆ ಗೊತ್ತು? ಅಂದರೆ ನೀವು ನಮ್ಮ ಹೈಸ್ಕೂಲಿನ ಫ್ಯಾಷನ್ ಶೋನಲ್ಲಿ ಫಸ್ಟ್ ಬಂದ ರ್ಯಾಂಪಾಕ್ ರೇವತಿ ಅಲ್ವಾ?
ಹೌದು, ನಾನೇ ರೇವತಿ. ಅಂತೂ ಇಂತೂ ನಮ್ಮ ಭೇಟಿ ಆಯ್ತಲ್ಲ, ಅದೇ ಒಂದು ಸಂತೋಷ.
ಸಾರಿ ಕಣೇ ರೇವತಿ, ನೀನು ಯಾರಂತ ಗೊತ್ತಿಲ್ಲದೆ ಬೈದು ಬಿಟ್ಟೆ. ಆವಾಗ ಗೊಣ್ಣೆ ಸುರಿಸ್ತಾ ಜೋಡಿ ಜಡೆ ಜೋಡಿ ಜಡೆ ಹಾಕೊಂಡು ಬರ್ತಿದ್ದೆ. ಇವಾಗೇನೆ ಚೆನ್ನಾಗಿ ಬೆಳೆದು ಬಿಟ್ಟಿದೆಯಲ್ಲ.
ಹೌದ್ರಿ, ಅಂದು ಹೈಸ್ಕೂಲ್ನಲ್ಲಿ ನಾವಿಬ್ಬರು ತುಂಬಾ ಜಗಳ ಮಾಡ್ತಾ ಇದ್ವಿ. ಆದ್ರೆ ಜಗಳದಿಂದ ಶುರುವಾಯ್ತಲ್ಲ ಈ ನಮ್ಮ ಸ್ನೇಹ.
ನಾನು BCom ಎಕ್ಸಾಮ್ನ 98% ಪಾಸ್ ಮಾಡಿ ಸೈನಿಕರ ತರಬೇತಿಯನ್ನು ಧಾರವಾಡದಲ್ಲಿ ಪಡಿತಾ ಇದ್ದೇನೆ. ಸೈನಿಕ ಆಗಬೇಕೆಂಬುದೇ ನನ್ನ ಮುಂದಿನ ಗುರಿ.
ಅಂತೂ ನಾನು ಸೈನಿಕನ ಕೈ ಹಿಡಬೇಕಂತ ಮಾಡಿದ್ದೆ. ಈ ನನ್ನ ಆಸೆ ಇವತ್ತು ಈಡೇರ್ತು. I am full happy.
ಅಂದರೆ ನಿಮ್ಮ ಮಾತಿನ ಅರ್ಥವೇನು ರೇವತಿ?
ಮಾತಿನ ಅರ್ಥ ಇಷ್ಟೇ, ಈಗ ನಮ್ಮಿಬ್ಬರ ಮಧ್ಯೆ ಸ್ನೇಹ ಇತ್ತು. ಆ ಸ್ನೇಹ ಈಗ ಪ್ರೀತಿಗ್ಯಾಕೆ ಬದಲಾಗಬಾರ್ದು? I love you Bharat, I love you.
ನೋಡಿ ರೇವತಿ, ನೀವು ಶ್ರೀಮಂತರು, ನಾನೊಬ್ಬ ಹೊಲದಲ್ಲಿ ದುಡಿಮೆ ಮಾಡುವ ರೈತನ ತಮ್ಮ. ನೀನು ಆಕಾಶ, ನಾನು ಭೂಮಿ, ಒಂದಕ್ಕೊಂದು ಸಂಬಂಧವೆಲ್ಲಿ?
ಆಕಾಶದಿಂದ ಮಳೆ ಸುರಿದಾಗಲೇ ಭೂಮಿಗೆ ಹಚ್ಚ ಹಸಿರಾಗೋದು. ದಯವಿಟ್ಟು ದಯವಿಟ್ಟು ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳಿ.
ನೀವು ಹಣವಂತರು, ಯಾವಾಗ ಬಣ್ಣ ಬದಲಿಸ್ತೀರೋ ಯಾರಿಗೆ ಗೊತ್ತು? ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ ಬಲ್ಲವರ್ಯಾರು?
ನೋಡಿ, ನನ್ನ ಉಸಿರಲ್ಲಿ ಉಸಿರಾಗಿ ನೀವು ನಿಂತಿರುವಾಗ ನಮಗೆ ಯಾವುದಕ್ಕೂ ಭಯ ಪಡಬೇಕಾಗಿಲ್ಲ. ಬೇಕಿದ್ರೆ ನನ್ನ ಆಸ್ತಿ ಪಾಸ್ತಿ ಎಲ್ಲವನ್ನು ಬಿಟ್ಟು ಬರ್ತೀನಿ. ಉಟ್ಟ ಬಟ್ಟೆ ಮೇಲೆ ನನ್ನ ಮನೆ ಬಿಟ್ಟು ಬರ್ತೀನಿ. ಈಗಲಾದ್ರೂ ನನ್ನ ಪ್ರೀತಿ ಮಾಡ್ತೀರಾ?
I love you Revathi. ಈ ನಿನ್ನ ಪ್ರಿಯಕರನಿಗೊಂದು ನುಡಿಸುವ ಪ್ರೇಮ ಗೀತೆ.
ಆಯ್ತು ರಾಜ, ನೀವು ಹೇಳ್ದಂತೆ ಆಗ್ಲಿ.
ಬತ್ತ ತೊಡತಿಗೆ ಮುನಿ ಉಳಿಸಿತ ಮದಿಗ್ ಹೋದನ್ನ ಬರ್ಲಿಲ್ಲ, ಮದಿಗ್ ಹೋದನ್ನ ಬರ್ಲಿಲ್ಲ ಬಸರರ ಹೂವ ಕಂಡನ್ನ ತಗದೀರ.
ಸಿಂಗಾರ ಸಿರಿಯೇ ಅಂಗಾರಿನಲ್ಲಿ ಬಂಗಾರಾಗೆ ಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಒಮ್ಮೆ ಸರಸವು ಛಾಯೆ. ಅಂದಾಟ ಆಗಲು ಮೇಯ ರಾಮನ ಮಾತಾ ಮಾಯಾಗಿ ಮನದ ಸಾರಂಗಿ ಮೋಹದ ಮಗರಂಗಿ ನನ್ನ ಹತ್ತಿದೆ ಮುಂದುರಿಲ ಸೋಗಿ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರೂಪಮಂಜರಿ ಗಂಗೇರಿ ನಿಲ್ಲ ಕಾದಿದೆ. ಸಂಜೆಯ ಕೆನ್ನೆಯ ಮೇಲೆ ಒಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಸಿಂಗಾರ ಸಿರಿಯೇ ಅಂಗಾರಿನಲ್ಲಿ ಬಂಗಾರಾಗಿ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಒಂದನ ಸರಸ ಛಾಯೆ. ಶೃಂಗಾರದ ಸೋಬಾನೆಯ ಕಣ್ಣಾರ ನೀನು ಹಾಡಿದೆ, ಸೌಗಂಧದ ಹುಳಿಯಾಗೆ ನೀ ನನಗೆ ಬೇಲಿ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಒಂದು ನಾಚಿಕೆ ನಾಚಿಕೆ ಮುಳ್ಳು ಮನದಾರ ಗೂಡಿ ಹಠವಾಗಿದೆ ಮಾಡುವ ಕೊಂಗಾಟವ. ಸಿಂಗಾರಕ್ಕೆ ಅಂಗನಿರಲು ಬಂಗಾರಾಗಿ ಬರವಾಯಿ ಗಾಂಧಾರಿಯಂತೆ ಕಣ್ಣುಚ್ಚಿ ಹೊನ್ನ ಸರಸೌಚಾಯಿ ಮಂದಾಸ ಆನಗುಗೆಯ ಸಾಗರ ಮಾಸ.
ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಆಯ್ತಾ?
My dear sweetheart, ನೀನು ನನ್ನ ಉಸಿರು. ನನ್ನ ಉಸಿರು ಹೋದರೂ ಮರೆಯಲ್ಲ ನಿನ್ನ ಹೆಸರು. ನನಗೆ ಸ್ವಲ್ಪ ಕೆಲಸ ಇದೆ ರೇವತಿ, ಮತ್ತೆ ಮೀಟ್ ಆಗೋಣ. Take care, bye.
ಹೋಗಲೇ ಹೋಗು. ಈ ನಿನ್ನ ಕಾಮದ ಪ್ರೀತಿ ನಿನ್ನ ಮೇಲೆ ಬಿಟ್ಟಿದ್ದು ನಿನ್ನನ್ನ ಪ್ರೀತಿ ಮಾಡ್ಬೇಕು ಅಂತಲ್ಲ, ಆ ನಿಮ್ಮ ಮನೆಗೆ ಬಂದು ಅಣ್ಣ ತಮ್ಮರ ಮಧ್ಯೆ ಬೆಂಕಿ ಹಚ್ಚಿ ಆ ನಿನ್ನ ಮನೆಯನ್ನ ಸರ್ವನಾಶ ಮಾಡುವುದೇ ನನ್ನ ಗುರಿ. ಆವಾಗ ಆವಾಗ ಆರು ತೇಳ ಮನ್ನನಿಗೆ ಹೊಡೆದ ರೋಷದ ಗುರಿ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕೆಂದುಟಿಯ ಪಕ್ಕದಲ್ಲಿ ಮುತ್ತಿನ ಸಿಂಚನ ನೀಡಲು ಮನಸ್ಸಿಗೆ ರೋಮಾಂಚನ.
ಹಲೋ ಮಿಸ್ಟರ್, ಈ ಶ್ರೀಮಂತ ರಂಗೇಗೌಡನ ತಂಗಿ ರೇವತಿಗೆ ಕೆನಕ್ಕೆ ಕೆಟ್ಟದಾಗಿ ಮಾತನಾಡ್ತಾ ಇದೆಯಲ್ಲ, ಮುಂದೆ ಆಗುವುದು ನಿನ್ನ ಸಾವಿಗೆ ಆಹುತಿ.
ಏಯ್ ಚಿಂತಾಮಣಿ, ದಾರಿಯಲ್ಲಿ ಒಂಟಿಯಾಗಿ ಸಿಕ್ಕ ನಿನ್ನ ಮೇಲೆ ಕಾಮದ ರಂಟೆ ಹೂಡಿ ನಿನ್ನಂತ ತುಂಟ ಹುಡುಗಿಯರನ್ನು ಆಂಟಿ ಮಾಡಲು ಬಂದ ಚತುರ ಚಾಣಕ್ಯ ಕಣೆ ಈ ವಕ್ರ ತೊಂಡ.
ಥು, ನಾಮರ್ದ. ಪರಸ್ತ್ರೀಯರೆಂದರೆ ಆಟದ ಗೊಂಬೆ ಅಂತ ತಿಳಿದುಕೊಂಡಿದ್ದೀಯಾ? ಸುಮ್ನೆ ಬಂದ ದಾರಿಗೆ ಸುಂಕ ಇಲ್ಲ ತಿಳಿದುಕೊಂಡು ಇಲ್ಲಿಂದ ಹೊರಟು ಹೋಗು.
ಮಹಾಪತಿವ್ರತೆಯಂತೆ ಪೋಜು ಕೊಡುವ ಆರ್ಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನು ನೀನು ಯೌವನ ತುಂಬಿದ ಮಲಗೋಬ ಮಾವಿನ ಹಣ್ಣು, ಎನ್ನ ಬಿಡ್ತೇನಾ?
ಏನಂತೆ?
ರಾಸ್ಕಲ್, ನನಗೆ ಈ ರೀತಿ ಮಾತನಾಡ್ತಾ ಇದೀಯ ಕೊಬ್ಬಿದ ನಾಯಿ? ಪರಸ್ತ್ರೀಯರ ಮೇಲೆ ಕಣ್ಣು ಹಾಕ ನಾಯಿ ಜಾತಿಯವನು ನೀನು.
ಲೇ ರೇವತಿ,
ನಿನಗಿಷ್ಟು ಸಾಕೋ ಇನ್ನು ಬೇಕೋ?
ಲೇ ರೇವತಿ, ಯಾವ ಕೆನ್ನೆಗೆ ಹೊಡೆದಿಯೋ ಅದೇ ಕೆನ್ನೆಗೆ ಬಂದು ಮುತ್ತಿಟ್ಟರೆ ಸರಿ, ಇಲ್ಲವಾದ್ರೆ ಇದೇ ಕಾಮುಕ ಗಂಡ ನಾಯಿಯಿಂದ ನಿನ್ನ ಪ್ರಾಯಮಾಯವಾಗಿ ನಿನ್ನ ಯೌವನದ ಮೇಲೆ ಹೊಸ ಗಾಯ ಮಾಡಬೇಕಾದಿತ್ತು. ಎಚ್ಚರ
ಎಚ್ಚರ! ನೇನ್ ಮಾಡ್ತೀಯ? ನನ್ನನ್ನ ಕಟ್ಟಿ ಹಾಕ್ತೀಯ, ಹೊಡೆದು ಹಾಕ್ತೀಯ, ಇಲ್ಲ ರೇಪ್ ಮಾಡ್ತೀಯ? ಇಂಥದೆಲ್ಲ ಎಷ್ಟಂತ ನೋಡಿಲ್ಲ ನನ್ನ ಲೈಫ್ನಲ್ಲಿ.
ರೇಪ್. ರೇವತಿ, ನೀನಾಗೆ ಒಲಿದು ಬಂದು ನನಗೆ ಮುತ್ತು ಕೊಟ್ಟರೆ ನೀನು ಸೇಫ್, ಇಲ್ಲವಾದ್ರೆ ಅದೇ ಮುತ್ತನ್ನು ಕಿತ್ತುಕೊಳ್ಳಲು ನಾನು ನಿನ್ನ ಮೇಲೆ ಬಿದ್ದು ಅದೇ ಮುತ್ತನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದರೆ ನೀನು ರೇಪ್. 9 ತಿಂಗಳು 9 ದಿನಗಳು ಕಳೆದರೆ ಸಾಕು, ನನ್ನಿಂದ ಉದ್ಭವಿಸಿ ಬರುವುದು ನಿನ್ನ ಹೊಟ್ಟೆಯಲ್ಲಿ ಒಂದು ಪುಟ್ಟ ಪಾಪು.
ದಯವಿಟ್ಟು ದಯವಿಟ್ಟು ನನ್ನನ್ನು ಏನ್ ಮಾಡಬೇಡ, ನನ್ನ ಶೀಲವನ್ನು ಹಾಳು ಮಾಡಬೇಡ ಅಂತ ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಬಿಟ್ಟು ಬಿಡು ನನ್ನನ್ನ.
ಹಗ್ಗದ ಸರಿಗೆ ಬಗ್ಗದ ರೇವತಿ, ನಿನ್ನ ಕೈ ಕಾಲುಗಳನ್ನು ಕಟ್ಟಿ ಬಲು ಹಿಗ್ಗಿನಿಂದ ನಿನ್ನ ಶೀಲ ಸುಖದ ಸುಗ್ಗಿಯನ್ನು ಉಂಡು ನಿನ್ನ ತುಂಬಿ ತುಳುಕುವ ನಿನ್ನ ತುಂಬಿ ತುಳುಕುವ ಮಗ್ಗಿ ಅಂತ ಯೌವನವನ್ನು ಕುಗ್ಗಿ ಹೋಗುವಂತೆ ಮಾಡುತ್ತಾನೆ ಈ ಕಾಮುಕ ರಾಜ ವಕ್ರತುಂಡ.
ಈ ನಿನ್ನ ಕಾಮದ ಕಣ್ಣನ್ನು ನನ್ನ ಮೇಲೆ ಬಿಟ್ಟಿದ್ದೆ ಆದರೆ ಕ್ಷಣಾರ್ಧದಲ್ಲೇ ಕ್ಷಣಾರ್ಧದಲ್ಲೇ ಕಳಿಸಿ ಬೀಳುವುದು ಈ ನಿನ್ನ ಕಾಮದ ಕೋಟೆ.
ಕಾಮದ ಕೋಟೆ. ಬೆಚ್ಚನೆ ಬಿರುಗಾಳಿಯಲ್ಲಿ ಚುಚ್ಚು ಮಾತನಾಡದೆ ನಿಶ್ಚಳವಾಗಿ ಕಾಣುವ ನಿನ್ನ ಸೌಂದರ್ಯ ರಾಶಿಯನ್ನು ಮುಚ್ಚು ಮರೆ ಮಾಡದೆ ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ಬಿಚ್ಚಿ ತೋರಿಸು ನನ್ನ ಮುದ್ದು ಬೊಂಬೆ.
ಏ ವಕ್ರತುಂಡ, ಹೆಣ್ಣಿಗೆ ಶೀಲ ಹೆಚ್ಚು, ಬಿಟ್ಟು ಬಿಡು ಈ ನಿನ್ನ ಕಾಮದ ಹುಚ್ಚು.
ನೋಡು ರೇವತಿ, ನಿನ್ನ ಕೆಚ್ಚದೆ ಶೀಲಾನೇ ಹೆಚ್ಚೆಂದು ಹಾರಾಡಿದರೆ ನಿನ್ನ ಮನದ ಇಚ್ಛೆಯಂತೆ ನಿನ್ನ ಕೆಚ್ಚದೆ ಶೀಲಾನೇ ಹೆಚ್ಚೆಂದು ಹಾರಾಡಿದರೆ ನಿನ್ನ ಯೌವನವನ್ನು ರಣಹದ್ದಿನಂತೆ ಕುಕ್ಕಿ ಕಚ್ಚಿ ತಿನ್ನಬೇಕಾಗುತ್ತದೆ. ಎಚ್ಚರ.
ಸೀತಾಮಾತೆಯನ್ನು ಕೆಣಕಲು ಹೋದ ರಾವಣ ಸುಟ್ಟು ಹೋದ. ಅಂದಾಗೆ ಗುರುಮೂರ್ತಿಯರನ್ನು ಮುಟ್ಟು ಹೋದ ಆ ಚಂದ್ರನು ಸುಟ್ಟು ಹೋದ. ಹೆಣ್ಣು ಮನಸ್ಸು ಮಾಡಿದ್ರೆ ಸಿಹಿ ಜೇನು ಕೊಡ್ತಾಳೆ, ತಲೆ ಕೆಟ್ಟು ಹೋತಂದ್ರೆ ಮಣ್ಣು ಕೊಡ್ತಾಳೆ.
ಬೇಡ ರೇವತಿ, ಬೇಡ. ಈ ವಕ್ರತುಂಡನನ್ನ ಕೆಣಕಿ ನಿನ್ನ ಶೀಲದ ಕುಣಿಕೆಯನ್ನು ನೀನೇ ಬಿಚ್ಚಿಕೊಳ್ಳಬೇಡ. ಈ ವಕ್ರತುಂಡನ ಒಣಕೆಯ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಸರಿಯಾದ ಜಾಗ ನೋಡಿ ಜಾಡಿಸಿದೆ ಅಂದ್ರೆ ರಕ್ತ ರಕ್ತದ ಕವಲಿನೇ ಹರಿದು ಬರುತ್ತೆ.
ವಕ್ರತುಂಡ, ದಯವಿಟ್ಟು ದಯವಿಟ್ಟು ಬಿಟ್ಟು ಬಿಡು ಈ ನಿನ್ನ ಹಠ.
ಇದು ಹಠವಲ್ಲ ರೇವತಿ, ನಿನ್ನ ಪಡೆಯಬೇಕೆಂಬ ಚಾಟ.
ಅದು ಅದು ಎಂದೆಂದಿಗೂ ಸಾಧ್ಯವಿಲ್ಲ ಈ ನಿನ್ನ ದಿಟ್ಟ.
ಘಟ ಘಟ ಹೋದರೂ ಬಿಡುವುದಿಲ್ಲ ಈ ನನ್ನ ಹಠ. ರೇವತಿ, ಆರಿಸಿದ ಬಿಡುವುದಿಲ್ಲ ನೀನು ನಿನ್ನ ಯೌವನದ ಪಟ.
ಪ್ಲೀಸ್ ನನ್ನನ್ನು ಏನ್ ಮಾಡ್ಬೇಕು, ಬಿಟ್ಟು ಬಿಡು ನನ್ನನ್ನ.
ಸೀರೆ ಉಟ್ಟು ನಾನೇ ಸೀತೆಯಂತೆ ಪೋಸು ಕೊಡುವ ಹರಿಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನು ನೀನು ಮಿಡಿ ಹಾಕುವ ಮಿಟುಕಲಾಡಿ ಹೆಣ್ಣು, ನಿನ್ನ ಬಿಡ್ತೇನ? ಶೀಲ ಸೆಳೆದು ಮಾನ ಕಳೆದೇ ಬಿಡುವೆ. ಬಾರಲೇ.
ಲೇ ಕಾಮುಕ ವಕ್ರತುಂಡ, ಈ ಶ್ರೀರಾಮ ಕೆಂಡ ಮಂಡಲ ಆಗುವ ಮುನ್ನ ಆ ಬಾಲ್ಯ ಕೈ ಬಿಡಲೇ ಬಂಡ. ಬಿಡದೆ ನಿನ್ನ ಚಟ ಹೆಚ್ಚೆಂದು ಹಾರಾಡಿದರೆ ಪೊಂಡ ಪರಶುರಾಮನ ಕೊಟ್ಲಿಯಿಂದ ಹಾರುವುದು ಮಗನೇ ನಿನ್ನ ರುಂಡ.
ಓ ಸತಿ ಶಿರೋಮಣಿ ಸೀತಾಮಾತೆ, ನಿನ್ನ ರಕ್ಷಣೆಗೆ ಹನುಮ ಬರ್ತಾನಂದ್ರೆ ಈ ಶ್ರೀರಾಮ ಬಂದು ಬಿಟ್ಟನಲ್ಲ. ಲೇ ಶ್ರೀರಾಮ್, ಈ ಹೆಣ್ಣಿನ ಯೌವನವನ್ನು ಉಣ್ಣುವುದೇ ನನ್ನ ನಿಯಮ. ನಿಲ್ಲಿಸದಿರು ನನ್ನ ಕಾಮ. ನನ್ನ ಕೆಣಕ್ಕೆ ಕದನಕ್ಕೆ ನಿಂತ್ರೆ ಮಗನೇ ನೀನು ಇಲ್ಲೇ ನಿರ್ನಾಮ.
ಇವನು ಭಕ್ತಿಯಲ್ಲೇ ಶ್ರೀರಾಮ, ಶಕ್ತಿಯಲ್ಲೇ ಹನುಮ. ಯುದ್ಧಕ್ಕೆ ಅಂತ ನಿಂತ್ರೆ ಆಗಿ ಬಂದಿರುವೆ ಬಲಭೀಮ, ನಿನ್ನ ಪಾಲಿನ ಯಮಾಯ್ ಪೊಂಡ ಪರಶುರಾಮ.
ಹೆಣ್ಣು ಹಣ್ಣು ಇವೆರಡು ನನ್ನ ಕಣ್ಣಿಗೆ ಬಿದ್ದರೆ ತಿನ್ನದೆ ಬಿಟ್ಟಿಲ್ಲ ಈ ವಕ್ರತುಂಡ. ಈ ಪರಮ ಸುಂದರಿ ಯೌವನವನ್ನು ಹೀರಿದಾಗಲೇ ಪರಮಾನಂದ. ತುಂಬಿ ಹೂವಿನ ಮೇಲೆ ಕುಳಿತರೆ ಹೀರದೆ ಬಿಟ್ಟಿತೆ ಮಕರಂದ.
ನೋಡು ವಕ್ರತುಂಡ, ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು. ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಸತ್ಯವಾನ್ ಸಾವಿತ್ರಿ, ಅಕ್ಕ ಮಹಾದೇವಿ ಇಂಥವರು ಜನಿಸಿದ ಪುಣ್ಯ ಭೂಮಿ ಐತೆ.
ಶ್ರೀರಾಮ್, ನೋಡು, ಈ ಪಾಪಿನ ಬಿಡಬೇಡ. ಈ ನಿನ್ನ ಕೊಡ್ಲಿಂದ ಇವನ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ಬಿಡು.
ಲೇ ಬಿದ್ರಿ, ಸೈಲೆಂಟ್ ಆಗಿ ಸೈಡಲ್ಲಿ ನಿಂತ್ಕೊಂಡ್ರೆ ಸರಿ, ಏನಾದರೂ ಛತ್ರಿ ಬುದ್ಧಿ ತೋರಿಸಿದೆಯೋ ನಿನ್ನ ಯೌವನ ಜೊತೆಗೆ ನಿನ್ನ ಲೈಫ್ಗೆ ಹಾಕಬೇಕಾಗುತ್ತದೆ ಕತ್ರಿ.
ಥು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗುದಿಲ್ಲೇನೋ ಪಾಪಿ. ಹಂದಿ ಮುಂದೆ ಹಳಸಿದ ಅನ್ನ ಒಯ್ದಿಟ್ರು ಅದು ಹೇಸಿಗೆ ಬಾಯಿ ಹಾಕದೆ ಬಿಡಲಾರದು.
ಈ ವಕ್ರತುಂಡ ಬಡವರ ರಕ್ತ ಕುಡಿಯುವ ರಕ್ತ ಬೀಜಾಸುರ. ನನ್ನ ಒಂದು ತೊಟ್ಟು ರಕ್ತ ಈ ಭೂಮಿ ಮೇಲೆ ಬಿತ್ತಂದ್ರೆ ಈ ವಕ್ರತುಂಡನಂತ ಸಾವಿರಾರು ವೀರರು ಕಟ್ಟುತ್ತಾರೆ ಈ ಭೂಮಿಯ ಮೇಲೆ.
ನಿನ್ನಂತ ದುಷ್ಟ ರಾಕ್ಷಸರ ಸಂಹಾರಕ್ಕಾಗಿಯೇ ಶ್ರೀರಾಮ ಹುಟ್ಟಿದ್ದು. ಎಲೆ ಕೊಬ್ಬಿದ ಕೊನ್ನೆ, ಈ ಶ್ರೀರಾಮನಿಗೆ ತಬ್ಬಿಬ್ಬಾಗಿ ಮಾತನಾಡುವ ನಿನ್ನ ಕಾಮದ ಮಬ್ಬನ್ನು ಇಳಿಸಿ ಒಕ್ಕಿ ಬರುವ ನಿನ್ನ ಕಾಮದ ಕಣ್ಣನ್ನು ಕಿತ್ತು ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಸೀಳಿ ಬಿಡುವೆ.
ಲೇ ಶ್ರೀರಾಮ್, ನನ್ನ ಸೈನ್ಯದ ಸಿಂಹದ ಮರಿಮಗಳು ಹಿಂಡಿಂಡಾಗಿ ಬಂದರೆ ನಿನ್ನ ರುಂಡ ಮುಂಡವನ್ನು ತುಂಡ ತುಂಡಾಗಿ ಕತ್ತರಿಸಿ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ಬಿಡುತ್ತಾರೆ.
ನೋಡು, ನನ್ನ ಕೈಯಲ್ಲಿ ಪಳಪಳನೆ ಹೊಳೆಯುತ್ತಿರುವ ಪೊಂಡ ಕೊಡ್ಲಿ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಬೊಟ್ಟುಗೋಶಿ ನಿನ್ನ ಗ್ಯಾಂಗಿಗೆ ಹೆದರ್ತೇನಂತ ತಿಳ್ಕೋಬೇಡ. ಸಮರ ಸಾರಿ ನಿಂತ್ರೆ ನಿನ್ನ ಸಂಹಾರ ಶತಸಿದ್ಧ.
ಶ್ರೀರಾಮ್, ಮೆವ್ವನ ಬೆಕ್ಕಿಗೆ ಮೀಸೆ ಬಂದ ಕ್ಷಣ ಹುಲಿ ಅನ್ಕೋಬೇಡ. ನೀನಿನ್ನು ಚಿನ್ನಿ ದಾಂಡಾಡು ಚಿಗುರು ಮೀಸೆ ಹುಡುಗ. ಚಿರತೆ ತರ ನನ್ನ ಮೈ ಮೇಲಾನಾದ್ರೂ ಎಗರಿ ಬಂದ್ರಿ ನಿನ್ನ ಪೊಗರು ಇಳಿಸಿ ನಿನ್ನನ್ನು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿಬಿಡುತ್ತೇನೆ.
ಗರಡಿ ಮನೆಯಲ್ಲಿ ತಾಲೀಮು ಮಾಡಿದೆ ಕುಸ್ತಿ ಗಡಿಯನ್ನು ಮಟ್ಟಿ ನೋಡು. ಘಟ ಪ್ರಭ ತೀರದ ಘಟ ಸರ್ಪ, ಗಂಡು ಮೆಟ್ಟಿದ ನಾಡಿನ ಗಂಡು ಆದ ನಾಯಿ ಶ್ರೀರಾಮ್.
ರೇವತಿ, ಈ ಶ್ರೀರಾಮ್ ಬಂದೆನೆಂದ ನನ್ನ ಕೆಲಸ ಅರ್ಧಕ್ಕೆ ನಿಂತಿತು. ನೆಕ್ಸ್ಟ್ ಪ್ರವೇಶದಲ್ಲಿ ಸಿಕ್ಕಾಗ ನಿನ್ನ ಯೌವನವನ್ನು ಮುಪ್ಪು ಮಾಡದೇ ಬಿಡಲಾರ ಈ ವಕ್ರತುಂಡ.
ವಕ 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 ವಕ್ರತುಂಡ.
ಹೋಗಲೇ ಹೋಗು. ಶ್ರೀರಾಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಜವಾಗ್ಲೂ ನೀವು ಶ್ರೀರಾಮಚಂದ್ರರು. ನಾನು ಸದಾಕಾಲವೂ ನಿಮಗೆ ಚಿರಋಣಿಯಾಗಿರ್ತೀನಿ.
ಹಾಗೆಲ್ಲ ಹೇಳಬೇಡ ರೇವತಿ, ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಇನ್ನು ಮುಂದೆ ನೀನು ಸ್ವಲ್ಪ ಹುಷಾರಾಗಿರು.
ಶ್ರೀರಾಮ್, ಈ ನಿಮ್ಮ ಮೆಚ್ಚಿದೆ ಈ ಗಂಡದೆ ಗಂಡಿಗೆ ಸದಾಕಾಲ ಚಿರಋಣಿಯಾಗಿದ್ದೀನಿ. ಈ ನಿಮ್ಮ ಸಾದಾ ಸೀದಾ ಮನಸ್ಸಿಗೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ. ಇನ್ನು ಮುಂದೆ ನನ್ನ ಶೀಲಕ್ಕೆ ನೀವು ಸಾರಥಿಯಾಗಿರ್ಬೇಕು.
ಬ್ಯಾಡ ರೇವತಿ, ಪ್ರೀತಿಯ ಪಾಶವನ್ನು ಹಾಕದೆ ನನ್ನನ್ನು ಬಿಟ್ಟು ಬಿಡು. ನೀವು ಯಾವಾಗ ಶ್ರೀಮಂತರು ಬಡ ಹುಡುಗರ ಮನಸ್ಸನ್ನು ಸುಡಿತೀರೋ ಗೊತ್ತಿಲ್ಲ. ಪ್ರೀತಿಯ ಪಾಶವನ್ನು ಹಾಕದೆ ನನ್ನನ್ನು ಬಿಟ್ಟು ಬಿಡು.
ಇಲ್ಲ ಶ್ರೀರಾಮ್, ನಿಮ್ಮನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. I love you Shriram, I love you.
I love you too Revathi. ಇದೇ ನಿನ್ನ ಮಧುರವಾದ ಕಂಠದಿಂದ ನುಡಿಸೊಂದು ಪ್ರೇಮ ಗೀತೆ.
ಹೋ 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 ಹೋ. ಓ ಮಲೆನಾಡಿನ ಮೈಸಿರಿ ಹಾರದಿ ಜಾರಿ ಸಹೋದರಿ, ನನ್ನಯ ಆಣೆಗೆ ನೀನಿರಿ ಸಾಕ್ಷಿಗೆ ನೀಡುವೆ ನನ್ನನ ಮೆಚ್ಚಿದ ಚೆಲುವಿಗೆ. ಓ ಮಲೆನಾಡಿನ ಮೈಸಿರಿಯೇ ಹಾರದಿ ಜಾರಿ ಸಹೋದರಿಯೇ. ಈ ಗಂಗೆಯ ಆನೆಗೆ ಕೊಡು ಕಣ್ಣೀರಿನ ಮನಸಲಿ ಬರೆದಿಡು ಅಂತನೆ ಗಂಗೆ ನೀನು ನನ್ನ ಪ್ರೇಮಕ್ಕೆ ಮಲ್ಜದ ನಾನು ನಿನ್ನ ಸ್ನೇಹಕ್ಕೆ ಮರೆಯಬೇಡಲೇ. ನಾದದ ಅಲೆಯಂತೆ, ಹರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವೋ. ಓ ಮಲೆನಾಡಿನ ಮೈಸಿರಿಯೇ, ಆರಲಿ ಜಾರಿಸೋಗಲಿಯೇ, ನನ್ನಯ ಆನೆಗೆ ನೀರಿ ಸಾಕ್ಷಿಗೆ ನೀಡುವೆ ನನ್ನ ಮೆಚ್ಚಿದ ಚೆಲುವಿಗೆ. ಓ ಮಲೆ.